ಸ್ವಪ್ನದಲ್ಲಿ ಚಂದ್ರನಲ್ಲಿ ಹೋದೆನಲ್ಲ, ನೋಡಿದೆ ಅದು ಕಲ್ಲಲ್ಲ, ಮುತ್ತು ರತ್ನ ಮಾಣಿಕ್ಯ.
ಚಿಕ್ಕು ಎಲ್ಲ ಆದರೆ ಕೊಡಿ ಆಯ್ತಾ ನಮ್ಗೆ ಕೂಡ. ಗುಳಿ ರೆಡಿ ಮಲ್ತೀತೀರಿ. ಫೋಟೋ ತೆಗೀರಿ, ಫೋಟೋ ತೆಗೀರಿ. ಪ್ಲಾಸ್ಟಿಕ್ ಪರ್ಪಿ.
ಕಲ್ಯಾಣಂ ಆರೋಗ್ಯಂ ಧನ ಸಂಪದ.
Very good. Hi ಎಲ್ರಿಗೂ. ನೋಡಿ, ಪುನಃ ನಾನು ಅಂಗನವಾಡಿಗೆ ಬಂದಿದ್ದೀನಿ. ಮೊನ್ನೆ ಒಂದು ವೀಡಿಯೋ ನೋಡಿದ್ರಲ್ವ, ಅದೇ ಅಂಗನವಾಡಿಗೆ ಇವತ್ತು ಬಂದಿದ್ದೀನಿ. ನೋಡಿ, ರಂಗೋಲಿ ಎಲ್ಲ ಬಿಡಿಸಿದ್ದಾರೆ. ಮೊನ್ನೆ ಇಂಡಿಪೆಂಡೆನ್ಸ್ ಡೇ ಇತ್ತಲ್ಲ, ಆವಾಗ ರಂಗೋಲಿ ಬಿಡಿಸಿದ್ದು. ಈ ಅಂಗನವಾಡಿಯಲ್ಲಿ ಏನು ಸ್ಪೆಷಲ್ ಡೇ ಇದ್ದರೂ ನನ್ನನ್ನು ಬರಲಿಕ್ಕೆ ಹೇಳ್ತಾರೆ, ಬಂದು ವೀಡಿಯೋ ಮಾಡುವಂತ ಹೇಳ್ತಾರೆ. ತುಂಬ ಖುಷಿ ಆಗ್ತದೆ. ಅದಕ್ಕಾಗಿ thank you so much Anita teacher ಮತ್ತು ಇಂದ್ರ ಟೀಚರ್ಗೆ thank you so much. ಇವತ್ತು ಉಡುಪಿಯ ಇನ್ನರ್ ವೀಲ್ ಕ್ಲಬ್ಬಿನವರು ಬರ್ತಿದ್ದಾರೆ. ಅಂದರೆ ಮಕ್ಕಳಿಗೆ ಯೂನಿಫಾರ್ಮ್ ಕೊಟ್ಟಿದ್ದಾರೆ. ಆ ಮಕ್ಕಳು ಇವತ್ತು ಹಾಕೊಂಡು ಬರ್ತಿದ್ದಾರೆ ಯೂನಿಫಾರ್ಮನ್ನು. ಮತ್ತು ಗಿಡ ಎಲ್ಲ ನೆಡುವ ಕಾರ್ಯಕ್ರಮ ಕೂಡ ಇದೆ. ಮತ್ತು ಏನೆಲ್ಲ ಉಂಟಂತ ನೋಡುವ, ನಂಗೆ ಕೂಡ ಸರಿ ಗೊತ್ತಿಲ್ಲ. ನಮ್ಮ ಟೀಚರ್ ಬರ್ತಿದ್ದಾರೆ ನೋಡಿ, ಟೀಚರ್ ಬರ್ತಿದ್ದಾರೆ. ನನಗೆ ಕಾಲ್ ಮಾಡ್ತಿದ್ದಾರೆ ನೋಡಿ, ನನಗೆ ಕಾಲ್ ಮಾಡ್ತಾ ಬರ್ತಾ ಉಂಟು ಕಾಲ್ ನನಗೆ. ನಾನು ಅವರಿಗಿಂತ ಮುಂಚೆ ಬಂದಿದ್ದೇನೆ. ಟೀಚರ್ ಇಲ್ಲಿದ್ದೇನೆ. ಟೀಚರ್ ಏನು ಲೇಟ್ ಕಾಯ್ತಾ ಇರೋದು? ಕೂತಂದ್ರ ಫ್ಲೈಟ್ ಲೇಟ್ ಅಂತೆ. ಫೋಟೋ ಅಲ್ಲ?
ನಾವು ಬರುವ ಹಾಗೆ ತೆಗಿದೆ.
ಆಯ್ತಾಯ್ತು. ತಿನ್ನೊಂಡ.
ಮೇಡಮ್ ಅಲ್ಲಿ ತಗೊಂಡು ಹೋಗುದಾ?
ಚಿಕ್ಕು ಎಲ್ಲ ಆದರೆ ಕೊಡಿ ಆಯ್ತಾ ನಮ್ಗೆ ಕೂಡ.
ಒಂದು ಚಿಕ್ಕು, ಒಂದು ಮಾವು,
ಪೇರಳೆ.
ಪೇರಳೆ.
ಈಗ ಗುಳಿಗೆ ಇಟ್ಟು ಮತ್ತೆ ಮಣ್ಣು ಹಾಕಿದ್ರೆ.
ಗುಳಿ ರೆಡಿ ಉಂಟು.
ನೆಟ್ರಲ್ಲಿ ಎಷ್ಟು ಉಂಟು?
ಗುಳಿ ರೆಡಿ ಮಲ್ತೀತೀರಿ.
ಫೋಟೋ
ಫೋಟೋ ತೆಗೀರಿ, ಫೋಟೋ ತೆಗೀರಿ. ಟೀಚರ್ ಎಲ್ಲಿ ಹೋದ್ರು? ಹಾ, ಬನ್ನಿ. ಪ್ಲಾಸ್ಟಿಕ್ ಪರ್ಪಿ ಹತ್ತಿರ್ತಾರಲ್ವಾ? ಇಲ್ಲಿ ತುಳು ಕನ್ನಡ ಎಲ್ಲ ಮಿಕ್ಸ್ ಆಗಿ.
ಅಲ್ಲ, ಇನ್ನು ಬರುದಿಲ್ಲ.
ಪ್ಲಾಸ್ಟಿಕ್ ತೆಗಿ.
ಇದು ಕೆಂಪು ಜಾಮು, ಚಿಕ್ಕು, ಚಿಕ್ಕು ಪೇರಳೆ.
ಇದುಂಟು ನೆಲ್ಲಿ, ನೆಲ್ಲಿ ಉಂಟು, ನೆಲ್ಲಿಕಾಯಿ ಇಲ್ಲಿ ಉಂಟು.
ಅಲ್ಲ, ಚಿಕ್ಕು ಚಿಕ್ಕು.
ನೆಲ್ಲಿ ನೆಲ್ಲಿ.
ಆಯ್ತು, ಬಂದು ಕೊಯ್ದುಕೊಂಡು ಹೋಗ್ಲಿಕ್ಕೆ.
ಇದು ಚಿಕ್ಕು, ಇದು ಪೇರಳೆ, ಇದು ನೆಲ್ಲಿ. ಚಿಕ್ಕು ದೊಡ್ಡ ಉಂಟಾ?
ಇದು ದೊಡ್ಡ ಜಾತಿ, ಇದು ನಾರ್ಮಲ್ ಚಿಕ್ಕು, ಇದು ಸಾಗೆ ಹೈಬ್ರಿಡ್ ಪೇರಳೆ. ಎಲ್ಲ ಮುದ್ದಣ್ಣ ನರ್ಸರಿಯಿಂದ ತಂದದ್ದು.
ಹಾ.
ಅಲ್ಲಿ ಇಡಿ, ಅಲ್ಲಿ ಇಡಿ. ಯಾವ್ದು ಹಾಕ್ಬೋದು? ಇದು ಇಲ್ಲಿ ಹಾಕ್ಬೋದಾ?
ಬಂತು ಬಂತು. ಹಾಗೆ ಒಳ್ಳೇದಲ್ವ ಗಿಡ ನೆಡುವಾಗ ಮಳೆ ಬಂದ್ರೆ?
ಮತ್ತೆ ನೀವು ಮಾಡಿ ಆಯ್ತಾ?
ಬಕ್ಕದಾದ ಉಂಟು ಆತಾ.
ಶೈಲಾ, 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 ಟರ್ನ್. ಶೈಲಾ, ಅಲ್ಲಿ. ಶೈಲಾ, here. Where is Suman?
Here, here.
ನೀವು ಇಲ್ಲಿಗೆ ಬಂದ್ರ?
ಇಂಚಿಕೊಳ್ಳು, ಇಂಚಿಕೊಳ್ಳು, ಅವಳು ಕುಳ್ಳು ಈ ಬೇಗ. ಅವಳು ಅವಳು ಹಂಚಿಕೊಳ್ಳು.
Shaila, you go there.
Okay, ಒಮ್ಮೆ ಎಲ್ಲರೂ ಬನ್ನಿ, ಎಲ್ಲರೂ ಬನ್ನಿ. ಒಂದು ಗ್ರೂಪ್ ಫೋಟೋ ಪ್ಲೀಸ್.
ಕೌನ್ಸಿಲರ್ ನಿಮ್ ಪಕ್ಕಕ್ಕೆ ನಿಂತಿದ್ದಾರೆ ನೋಡಿ.
ಇವರು ನೀವು ಅಲ್ಲಿ ನೋಡಿ.
ಹಾಗೆ ಇನ್ನರ್ ವೀಲ್ ಕ್ಲಬ್ ಆಫ್ ಉಡುಪಿ ಅಧ್ಯಕ್ಷರಾದ ಶ್ರೀಮತಿ ರಾಘವೇಂದ್ರ ರವರು, ಶಾಲಿನಿ ರಾಘವೇಂದ್ರ ಅವರು ಕೂಡ ವೇದಿಕೆಯನ್ನು ಸ್ವೀಕರಿಸಿ ಅವರಿಗೆ ಪುಷ್ಪಗುಚ್ಛ ಕೊಟ್ಟು ಹಾರ್ದಿಕ ಸ್ವಾಗತವನ್ನು ಬಯಸುತ್ತೇನೆ.
ಮಳೆ ಜೋರು.
ಇದರ ಕಾರ್ಯದರ್ಶಿಯಾಗಿರುವಂತ ಶ್ರೀಮತಿ ಶೈಲಾ ಆರ್ಮಯ್ಯ ಇವರು ಕೂಡ ವೇದಿಕೆ ಸ್ವೀಕರಿಸಬೇಕಂತ ಕೇಳಿಕೊಳ್ತಾ ಇದ್ದೇನೆ. ಇವರಿಗೆ ಹೂ ಕೊಟ್ಟು ಗೌರವಿಸಬೇಕಂತ ನಾನು ನಮ್ಮ ಅಂಗನವಾಡಿ ಕೇಂದ್ರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. Thank you. ಹಾಗೂ ನಮ್ಮ ಇನ್ನರ್ ವೀಲ್ ಕ್ಲಬ್ನ ಪೂರ್ವ ಜಿಲ್ಲಾಧ್ಯಕ್ಷ ಆಗಿರುವಂಥ ಇನ್ನರ್ ವೀಲ್ ರಾಜಲಕ್ಷ್ಮಿ ಡಿ ಶೆಟ್ಟಿ ಇವರಿಗೂ ಕೂಡ ನಾನು ನಮ್ಮ ಅಂಗನವಾಡಿ ಕೇಂದ್ರ ಪರವಾಗಿ ಹಾರ್ದಿಕ ಸ್ವಾಗತ ಮತ್ತು ಪುಷ್ಪ ಕೊಟ್ಟು ಅವರನ್ನು ಗೌರವಿಸಬೇಕಂತ ನಾನು ಕೇಳಿಕೊಳ್ತೇನೆ.
ಟೀಚರ್ ಸುಮನ್ ಅಂತ.
ನಮ್ಮ ಇನ್ನರ್ ವೀಲ್ ಕ್ಲಬ್ನ ಉಡುಪಿ ಪೂರ್ವ ಅಧ್ಯಕ್ಷರಾದ ಎಲ್ಲ ಅಧ್ಯಕ್ಷರು ಮತ್ತು ಸದಸ್ಯರೆಲ್ಲರಿಗೂ ನಾನು ನಮ್ಮ ಅಂಗನವಾಡಿ ಕೇಂದ್ರ ಪರವಾಗಿ ಆರ್ಥಿಕ ಸ್ವಾಗತ ಮತ್ತು ಅವರಿಗೆ ಪುಷ್ಪ ಕೊಟ್ಟು ಗೌರವಿಸಬೇಕು ತಮ್ಮಲ್ಲಿ ಕೇಳಿಕೊಳ್ತೇನೆ.
ನಮ್ಮ INNER WHEEL CLUB UDUPI ಪೂರ್ವಾಧ್ಯಕ್ಷರಾದ ಜಯಲಕ್ಷ್ಮಿ ಅವರಿಗೆ ನಮ್ಮ ಅಂಗನವಾಡಿ ಕೇಂದ್ರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ಗಿರಿಜವರಿಗೆ ಕೂಡ ನಾನು ಅಂಗನವಾಡಿ ಕೇಂದ್ರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ದೀಪ ಬೆಳಗಿಸಿ ಉದ್ಘಾಟನೆ ಕಾರ್ಯಕ್ರಮ.
ಶುಭಂ ಪೂರಿತ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ದೀಪಜ್ಯೋತಿರ್ ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನ ದೀಪಹರತಿ ಪಾಪಾನಿ ಸಂಧ್ಯಾ ದೀಪ ನಮೋಸ್ತುತೆ.
INNER WHEEL CLUB UDUPI ಇವರಿಂದ ಮಕ್ಕಳಿಗೆ ಉಡುಗೊರೆಯಾಗಿ ನಮಗೆ ಸಮವಸ್ತ್ರ ನೀಡಿದ್ದಾರೆ. ಅವರಿಗೆ ಶುಭ ಹಾರೈಸುತ್ತಾ ನಮ್ಮ ಕೌನ್ಸಿಲರ್ ಆದ ಸವಿತಾ ಹರೀಶ್ ಅವರು ಎರಡು ಮಾತನ್ನು ವ್ಯಕ್ತ ಮಾಡ್ತೇನೆ.
ಮಕ್ಕಳಿಗೆ ಯೂನಿಫಾರ್ಮ್ ವಿತರಣೆ ಆಗಿದೆ. ಈ ಕಾರ್ಯಕ್ರಮದ ಉದ್ಘಾಟನಾ ವೇದಿಕೆಯಲ್ಲಿ ಉಪಸ್ಥಿತರಿರುವ ನಮ್ಮ ಇನ್ನರ್ ವೀಲ್ ಕ್ಲಬ್ನ ಅಧ್ಯಕ್ಷರಾದಂತಹ ಶಾಲಿನಿ ಮೇಡಮ್ ಅವರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ ಕ್ಲಬ್ನ ಹಾಗೂ ಎಲ್ಲ ಸದಸ್ಯರೇ ಹಾಗೂ ನಮ್ಮ ಹಿರಿಯ ಮೇಡಮ್, ಹಾಗೆ ನಂಗೆ ತುಂಬ ಖುಷಿ ಆಗ್ತದೆ ಅಂತ ಹೇಳಿದ್ರೆ, ಹಾಗೆ ನಾನು ಆಗಮಿಸಿದಂಥ ಎಲ್ಲ ಪೋಷಕರೇ, ಮಕ್ಕಳೇ ಹಾಗೂ ಶಾಲಾ ಅಧ್ಯಾಪಕಿಯಾದಂಥ ನಮ್ಮ ಅನಿತಾ ಮೇಡಮ್ ಅವರು ತುಂಬ ಇಂಟ್ರೆಸ್ಟ್ ಅವರಿಗೆ. ಒಳ್ಳೆಯ ಒಂದು ಮಕ್ಕಳನ್ನೊಂದು ಒಳ್ಳೆ ರೀತಿಯಲ್ಲಿ ಅವರಿಗೆ ಬೇಕಾದದನ್ನೆಲ್ಲ, ಅಂದ್ರೆ ಪೋಷಕರನ್ನು ಒಟ್ಟು ಮಾಡೋದಾಗ್ಲಿ, ಮಕ್ಕಳನ್ನೊಂದು ನೋಡ್ಕೊಳ್ಳೋದಾಗ್ಲಿ, ಎಲ್ಲದರಲ್ಲೂ ತುಂಬ ಅಂದ್ರೆ ನಮ್ಮ ಒಂದು ಸಂಘ ಸಂಸ್ಥೆಯನ್ನು ಮೀಟಾಗಿ ಏನು ನಮ್ಗೆ ಅಂಗನವಾಡಿಗೆ ಬೇಕಾದದ್ದನ್ನೆಲ್ಲ ಪಡ್ಕೊಳ್ಳೋದಾಗ್ಲಿ, ಹಾಗೆ ಬಹಳಷ್ಟು ಒಳ್ಳೆ ಕೆಲಸ ಮಾಡ್ತಾರೆ ಅವರು. ಹಾಗೆ ನಮ್ಮ ಇಲ್ಲಿ ಎಲ್ಲ ಬೇರೆ ಟೀಚರ್ಸ್ ಸಹ ಇದ್ದಾರೆ, ಅವರಿಗೂ ಕೂಡ ಎಲ್ರಿಗೂ ಕೂಡ ವಂದಿಸುತ್ತಾ, ಇವತ್ತು ನಮ್ಮ INNER WHEEL CLUB of Udupi ಇವರ ಒಂದು ಉತ್ಸಾಹ ನಂಗೆ ತುಂಬ ಖುಷಿ ಆಯ್ತು. ಎಲ್ಲ ಒಟ್ಟಿಗೆ ನೋಡುವಾಗ ನಮ್ಮ ಮೆಂಬರ್ಸ್ ಎಲ್ಲರೂ ಸಹ ಅವರ ಒಂದು ಇಂಥ ಮಕ್ಕಳಿಗೆ ಈಗ ಯೂನಿಫಾರ್ಮ್ ಕೊಟ್ಟಿದ್ದಾರೆ. ಮಕ್ಕಳಿಗೆ ಇದೊಂದು ಮಕ್ಕಳಿಗೆ ತುಂಬ ಖುಷಿ ಆಗ್ತದೆ. ಅವರ ಮುಖದಲ್ಲಿ ನಗು ನೋಡುವಾಗಲೇ ನಮ್ಗೆ ಖುಷಿ ಆಗ್ತದೆ. ಅಂದ್ರೆ ಈ ತರ ಒಂದು ಸೇವೆ ನೀವು ಮಾಡೋದ್ರಿಂದ ಮಕ್ಕಳಿಗೆ ಸ್ಕೂಲಿಗೆ ಬರ್ಲಿಕ್ಕೆ ಇನ್ನಷ್ಟು ಉತ್ಸಾಹ ಜಾಸ್ತಿ ಆಗ್ತದೆ. ಹಾಗೆ ಮುಂದಿನ ದಿನಗಳಲ್ಲಿ ಈ ತರ ನಿಮ್ಮ ಒಂದು ಸೇವೆ ಸದಾ ಇರಲಿ. ಸ್ಕೂಲಿಗೆ ಮಾತ್ರ ಅಲ್ಲ, ಅವರು ಎಲ್ಲ ಬೇರೆ ಕಡೆ ಸಹ ತುಂಬ ಸಹಾಯಧನ ನೀಡ್ತಾರೆ, ಸಹಾಯ ಮಾಡ್ತಾರೆ. ಅಂದ್ರೆ ಅವರ ಕ್ಲಬ್ನವರೇ ಒಟ್ಟು ಸೇರಿ ಅವರೇ ಡೊನೇಷನ್ ಎಲ್ಲ ತಗೊಳ್ಳೋದು ಅಲ್ಲ, ನೀವೆಲ್ಲ ಸೇರಿ ಮೆಂಬರ್ಸ್ ಎಲ್ಲ ಒಟ್ಟಾಗಿ ಈ ಥರ ಒಂದು ಸೇವೆ ನೀಡ್ತಿದ್ದಾರೆ. ನಿಜವಾಗ್ಲೂ ಒಂದು ಹೆಮ್ಮೆ ಪಡುವಂಥದ್ದೇ. ಅವರ ಒಂದು ನಾನು ಇದಕ್ಕೆ ಖಂಡಿತ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಿಮ್ಮ ಈ ಸಂಸ್ಥೆ ಮುಂದುವರಿಲಿ, ಈ ಥರನೇ ಇನ್ನು ಒಂದು ಒಳ್ಳೆ ಹೆಸರನ್ನು ಪಡೀಲಿ ಅಂತ ಆಶಿಸುತ್ತಾ, ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ನೀಡಿದ್ದಕ್ಕಾಗಿ ವಂದಿಸುತ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಮೇಡಮ್ರವರು ಮಕ್ಕಳಿಗೆ ಸಮವಸ್ತ್ರ ನೀಡಿರುವ ಬಗ್ಗೆ ಶುಭ ಹಾರೈಸ್ತಾ, ಇನ್ನರ್ ವೀಲ್ ಕ್ಲಬ್ ಅವರು ಕೂಡ ಸದಸ್ಯರ ಅಧ್ಯಕ್ಷರು ಸದಸ್ಯರೆಲ್ಲರೂ ಕೂಡ ಶುಭ ಹಾರೈಸಿದ್ದಾರೆ. ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೂ ಇದರ ಅಧ್ಯಕ್ಷರಾದ ಶ್ರೀಮತಿ ಎರಡು ಮಾತನಾಡಬೇಕಂತ ಕೇಳ್ಕೊಳ್ತೇನೆ.
ಎಲ್ಲರಿಗೂ ಶುಭ ಮುಂಜಾನೆ. ವೇದಿಕೆಯ ಮೇಲಿರುವ ಬನ್ನಂಜೆ ವಾರ್ಡ್ ಕೌನ್ಸಿಲರ್ ಸವಿತಾ ಅವರೇ, PDC ಕ್ಲಬ್ಬಲ್ಲಿ ಕೇಳ್ತೇನೆ, ಅವ್ರು ಒಪ್ಪಿಗೆ ಕೊಟ್ಟರೆ ಖಂಡಿತ ನಿಮ್ಗೆ ಕೊಡ್ತೇವೆ ಅಂತ. ಹೋಗಿ ಕ್ಲಬ್ಬಲ್ಲಿ ಕೇಳಿದೆ, ಅದು ಏನೋ ಗೊತ್ತಿಲ್ಲ, ಎಲ್ಲರೂ ನಾನೊಂದು ಯೂನಿಫಾರ್ಮ್ ನಾನೊಂದು ಯೂನಿಫಾರ್ಮ್ ಅಂತ ಹೇಳಿ 18 ನಮಗೆ ಜೊತೆ ಯೂನಿಫಾರ್ಮ್ ಮಾಡಲಿಕ್ಕೆ ಎಲ್ಲ ಒಂದೊಂದು ಜೊತೆಗೆ ನಮಗೆ 550 ರೂಪಾಯಿ ಬಿತ್ತು. ಎಲ್ಲ ಬಿದ್ದಿಲ್ಲ ನನ್ನ ಮೀಟಿಂಗಲ್ಲಿ ಅರ್ಧ ಗಂಟೆಯಲ್ಲಿ ಎಲ್ಲರೂ ನಾವು ಕೊಡ್ತೇವೆ ನಾವು ಕೊಡ್ತೇವೆ. ಅದೇ ಆಕ್ಚುಲಿ ಬೇಗ ಆಗಬೇಕಿತ್ತು. ನಾನು ಜುಲೈ 15ಕ್ಕೆ ಆರ್ಡರ್ ಕೊಟ್ಟಿದ್ದೇನೆ, ಬಟ್ ಅಲ್ಲಿ ಟೈಲರ್ ಸ್ವಲ್ಪ ಡಿಲೇ ಮಾಡಿದ್ರಿಂದ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ನನಗೆ ತುಂಬ ಖುಷಿ ಆಯ್ತು. ಅದು ಈ ಮಕ್ಕಳನ್ನ ಇವತ್ತು ನೋಡುವಾಗ ತುಂಬ ಖುಷಿ ಆಗ್ತಾ ಇದೆ. ಮೇನ್ ಅಂತ ಹೇಳಿದ್ರೆ ಈಗ ಯೂನಿಫಾರ್ಮ್ ಹಾಕಿದ್ರಿಂದ ಏನು ಅನಿಸ್ತದೆ, ಒಂದು ಎಲ್ಲ ಸಮ, ಅಲ್ಲಿ ಮೇಲು ಬೀಳಿಲ್ಲ. ನಾನು ರಿಚ್ ಪುವರ್ ಶ್ರೀಮಂತ ಎಲ್ಲರೂ ಒಂದೇ ಲೆಕ್ಕ. ಆ ಮಕ್ಕಳಿಗೂ ಆಗ ಒಂಥರ ಸ್ನೇಹ ಬಾಂಧವ್ಯ ಬರ್ತದೆ. ಸೊ ಅದು ನಿಜವಾಗಿ ಅವರ ಅನಿತಾ ಟೀಚರ್ ಐಡಿಯಾ ನನಗೆ ತುಂಬ ಖುಷಿ ಆಯಿತು. ಹಾಗಾಗಿ ಅದು ನಾವು 2 ಸೆಟ್ ಕೊಡಬೇಕಿತ್ತು, ತೊಂದರೆ ಇಲ್ಲ, ಒಂದು ವಾರಕ್ಕೆ 2 ದಿನ ಆದರೂ ನೀವು ಯೂನಿಫಾರ್ಮ್ ಹಾಕಿ ನಮಗೆ ತುಂಬ ಖುಷಿ ಆಯ್ತು ಇವತ್ತು.
ಎಲ್ರಿಗೂ ನಮಸ್ಕಾರ. ನಾನು ಈ ಕ್ಲಬ್ನ ಸೆಕ್ರೆಟರಿಯಾಗಿ ಈಗ ವರ್ಕ್ ಮಾಡ್ತಾ ಇದ್ದೇನೆ. ವೇದಿಕೆಯಲ್ಲಿರುವ ಗಣ್ಯರಿಗೆಲ್ಲರಿಗೂ ವಂದಿಸ್ತಾ ನಾನು ಬೇರೆ ಏನು ಹೇಳುದಿಲ್ಲ. ಈ ಮಕ್ಕಳಿಗೆ ಶುಭ ಹಾರೈಸುವುದೇ ನಮಗೆ ಒಂದು ಖುಷಿಯ ಸಂದರ್ಭ ಇವತ್ತು. ಇದು ಆ್ಯಕ್ಚುಲಿ ನಾವು ಇವರು ಹೇಳಿದಾಗೆ ಬೇಗನೆ ಮಾಡಬೇಕಾಗಿತ್ತು. ಒಂದೊಂದೇ ಸ್ವಲ್ಪ ಕಾರಣಾಂತರದಿಂದ ಒಂದು ಸ್ವಲ್ಪ ಮೊನ್ನೆ ಕೂಡ ಒಂದು ಸಡನ್ ಆಗಿ ಬಂದಂಥ ರೀಸನ್ ಆಗಿ ನಾವು ಸ್ವಲ್ಪ ಮುಂದೂಡಬೇಕಾಯಿತು. ಆದರೆ ಇವತ್ತು ನೋಡುವಾಗ ನಮಗೆ ತುಂಬ ಖುಷಿ ಆಗ್ತದೆ. ಮೇನ್ ಆಗಿ ನಮ್ಮ ಮೆಂಬರ್ಸ್ ಸಹ ಇಷ್ಟು ಜನ ಒಟ್ಟಾಗಿದ್ದಾರೆ. ಎಲ್ಲ ಸಹ ಅವರ ಬ್ಯುಸಿ ಶೆಡ್ಯೂಲ್ನಲ್ಲಿ ಬೆಳಗಿನ ಹೊತ್ತು ನಿಮಗೆ ಗೊತ್ತುಂಟಲ್ಲ, ಎಲ್ರಿಗೂ ಬೆಳಗಿನ ಕೆಲಸ ಅದನ್ನೆಲ್ಲ ಬಿಟ್ಟು ಇದಕ್ಕೆ ಅಂತ ಒಂದು ಟೈಮ್ ಕೊಟ್ಟು ನಮ್ಮೊಟ್ಟಿಗೆ ಬಂದಿದ್ದಾರೆ. ಹಾಗೆ ನಿಮ್ಮ ಮಕ್ಕಳನ್ನು ಸಹ ನೀವು ಕರ್ಕೊಂಡು ಬಂದಿದ್ದೀರಿ, ನಮಗೆಲ್ಲ ಖುಷಿ ಆಗ್ತಾ ಇದೆ. ಮತ್ತೆ ಇದೇ ಈ ಯೂನಿಫಾರ್ಮ್ ಅನ್ನು ನೀವು ಚೆನ್ನಾಗಿ ಬಳಸ್ಕೊಳ್ತೀರಿ ಅಂತ ನಮಗೆ ನಂಬಿಕೆ ಇದೆ. ಇದನ್ನು ವಾರಕ್ಕೆ ಒಂದು ದಿವಸ, ಸ್ಯಾಟರ್ಡೇ, 3 ದಿವಸ ಆ ತರ ಮಾಡಿ ನಿಮಗೆ ಉಪಯೋಗಿಸ್ಕೊಳ್ಬೋದು. ಅವ್ರು ಸಹ ತುಂಬಾ ಖುಷಿಯಲ್ಲಿ ಹಾಕೊಳ್ತಾರೆ, ಅದರಿಂದ ನಮಗೆ ಸಹ ಖುಷಿ ಆಗ್ತದೆ. ನಾವು ಕೊಟ್ಟದನ್ನು ನೀವು ಹಾಕೊಡ್ತಾ ಇದ್ದೀರಿ ಅಂತ ನಮಗೆ ಸಹ ಹುಮ್ಮಸ್ ಬರ್ತದೆ. ನಮಗೆ ಸಹ ಇನ್ನು ಇಂಥದ್ದೇ
ನಮಗೆ ನೋಡ್ಬೇಕಂತ ಇತ್ತು ಅವರ ಯೂನಿಫಾರ್ಮ್ ಅಲ್ಲಿ.
ಹೌದು, ಈ ವಾತಾವರಣದಿಂದ ಎಲ್ರಿಗೂ ಸಹ ಹೆಲ್ತ್ ಪ್ರಾಬ್ಲಮ್ಸ್ ಆಗಿದೆ ಇವತ್ತು. ಸೊ ನೀವೆಲ್ಲ ಈಗ ಬಂದಿದ್ದೀರಿ, ನಮಗೆ ಸಹ ಎಲ್ಲ ಖುಷಿ ಆಗ್ತಾ ಉಂಟು. ಈ ಕಾರ್ಯಕ್ರಮ ನಮಗೆ ಮಾಡಿಕೊಡ್ಲಿಕ್ಕೆ ನಿಮ್ಗೆ ಎಲ್ರಿಗೂ ಧನ್ಯವಾದವನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಆರ್ಮಿ ರಾಘವೇಂದ್ರ ಅವರು ಮತ್ತು ಶ್ರೀಮತಿ ಶೈಲಾ ಅರ್ಮಯ್ಯ ಮಕ್ಕಳಿಗೆ ಉಡುಗೊರೆ ನೀಡಿರುವ ಬಗ್ಗೆ ಸವಿಸ್ತರವಾಗಿ ಶುಭ ಹಾರೈಸಿದ್ದಾರೆ. ಅವರಿಗೆ ನಾವು ಅಂಗನವಾಡಿ ಕೇಂದ್ರ ಪರವಾಗಿ ಆರ್ಥಿಕ ಅಭಿನಂದನೆ ಸಲ್ಲಿಸುತ್ತೇವೆ. ಹಾಗೂ ಇನ್ನರ್ ವೀಲ್ ಕ್ಲಬ್ನ ಎಲ್ಲ ಸದಸ್ಯರಿಗೂ, ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಎಲ್ಲರಿಗೂ ಕೂಡ ನಾನು ಅಂಗನವಾಡಿ ಕೇಂದ್ರ ಪರವಾಗಿ ಆರ್ಥಿಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಮ್ಮ ಅಂಗನವಾಡಿ ಕೇಂದ್ರಕ್ಕೆ ರಂಗೋಲಿ ಬಿಡಿಸಿದವರು ಯಾರು?
ಮಂಜುಳ ಮತ್ತೆ ಭುವನೇಶ್ವರಿ, ಮಂಜಮ್ಮ ಮತ್ತೆ ಭುವನೇಶ್ವರಿ.
ಮಂಜಮ್ಮ ಮತ್ತು ಭುವನೇಶ್ವರಿ ಅವರಿಗೆ ಕೂಡ ನಾನು ಅಂಗನವಾಡಿ ಕೇಂದ್ರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ರಂಗೋಲಿ ಹಾಕಿದ್ದಾರೆ, ಅವರಿಗೆ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ನಮಗೆ ಗೊತ್ತಿರ್ಲಿಲ್ಲ, ಇಲ್ಲದಿದ್ರೆ ನಿಮಗೆ ನಿಜ ನಾವು ಉಡುಗೊರೆ ತರ್ತಿದ್ದೇವೆ.
ಇವರಿಬ್ಬರೇ ಪಾಪ ಕಷ್ಟ ಬಿಟ್ಟು ಸಂಡೇ ದಿನ ಫುಲ್ ರಂಗೋಲಿ ಹಾಕಿ ಅವರೇ ತಂದು ರಂಗೋಲಿ.
ಮತ್ತೆ ಹೂ ನೀಡಿರುವಂತ ಮಕ್ಕಳ ದಿಶಾಂತ.
ದಿಶಾಂತನ. ಹಾ, ದಿಶಾಂತ್.
ಅವರಿಗೂ ಕೂಡ ನಾನು ಅಂಗನವಾಡಿ ಕೇಂದ್ರ ಪರವಾಗಿ ಆರ್ಥಿಕ ಅಭಿನಂದನೆ ಸಲ್ಲಿಸುತ್ತಿದ್ದೇನೆ. ಹಾಗೂ ಮಕ್ಕಳ ಪೋಷಕರೆಲ್ಲರೂ ಭಾಗವಹಿಸಿದ್ದೀರಿ. ನಿಮಗೂ ಇಂತಹ ಒಂದು ಸಂದರ್ಭ ಕಾರ್ಯಕ್ರಮಕ್ಕೆ ಹಾಜರಾಗುವಂತೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬರುವ ಹಾಗೆ ಬನ್ನಿ. ಎಲ್ಲರಿಗೂ ನಾವು ಅಂಗನವಾಡಿ ಕೇಂದ್ರ ಪರವಾಗಿ ಆರ್ಥಿಕ ಅಭಿನಂದನೆ ಸಲ್ಲಿಸ್ತೇವೆ.
Very good.
ನಲ್ಲಿ ಹೋದೆನಲ್ಲ, ಆ ಕಥೆಯನ್ನು ಹೇಳುವೆ ನಿಮಗೆಲ್ಲ. ಕಂಡ ಸುತ್ತಮುತ್ತ ಮಿನುಗುವ ಜಗವೆಲ್ಲ ಮರೆತೆ ಮೈ ಮರೆತೆ. ಸ್ಟಾರ್ಟ್. ನಾನು ಸ್ವಪ್ನದಲ್ಲಿ ಚಂದ್ರನಲ್ಲಿ ಹೋದೆನಲ್ಲ, ಆ ಕಥೆಯನ್ನು ಹೇಳು ನಿಮಗೆಲ್ಲ. ಕಂಡ ಸುತ್ತಮುತ್ತ ಮಿನುಗುವ ಜಗವೆಲ್ಲ ಮರೆತೆ, ಮೈ ಮರೆತೆ. ಒಂದು, ಎರಡು, ಮೂರು, ನಾಲ್ಕು ಕಲ್ಲನ್ನು ಹೆಕ್ಕಿ ನೋಡಿದೆ, ಅದು ಕಲ್ಲಲ್ಲ, ಮುತ್ತು ರತ್ನ ಮಾಣಿಕ್ಯ. ನಾನು ಸ್ವಪ್ನದ ಚಂದ್ರನಲ್ಲಿ ಹೋದೆನಲ್ಲ, ಆ ಕಥೆಯನ್ನು ಹೇಳು ನಿಮಗೆಲ್ಲ. ಕಂಡ ಸುತ್ತಮುತ್ತ ಮಿನುಗುವ ಜಗವೆಲ್ಲ ಮರೆತೆ, ಮೈ ಮರೆತೆ. ಚಂದ್ರನ ಜೊತೆಗೆ ಆಡುತ್ತಲಿದ್ದೆ, ಚಂದ್ರಲೋಕ ಸುತ್ತಿದೆ, ಆಹ ಎಂತಹ ಸುಂದರ ಚಂದಿರ. ನಾನು ಸ್ವಪ್ನದಲ್ಲಿ ಚಂದ್ರನಲ್ಲಿ ಹೋದೆನಲ್ಲ, ಆ ಕಥೆಯನ್ನು ಹೇಳು ನಿಮಗೆಲ್ಲ. ಕಂಡ ಸುತ್ತಮುತ್ತ ಮಿನುಗುವ ಜಗವೆಲ್ಲ ಮರೆತೆ, ಮೈ ಮರೆತೆ. ಹಾರುತ್ತಲಿದ್ದೆ, ಪಕ್ಕನೆ ಬಿದ್ದೆ, ಮಲಗಿದ ಕಡೆಯೇ ನಾನಿದ್ದೆ. ನಾನು ಚಂದ್ರನ ನೋಡಿ ಬಂದಿದ್ದೆ. ನಾನು ಸ್ವಪ್ನದಲ್ಲಿ ಚಂದ್ರನಲ್ಲಿ ಹೋದೆನಲ್ಲ, ಆ ಕತೆ ಹೇಳುವೆ ನಿಮಗೆಲ್ಲ. ಕಂಡ ಸುತ್ತಮುತ್ತ ಮಿನುಗುವ ಜಗವೆಲ್ಲ ಮರೆತೆ, ಮೈ ಮರೆತೆ.